ನಮ್ಮ ಹೋರಾಟಕ್ಕೆ ಕನಿಷ್ಠ ವೇತನ, ವಾಯ್ಸ್ ಒಂಚೂರು ಜೋರ್ ಬರ್ಲಪ್ಪ. ಕನಿಷ್ಠ ವೇತನ ಭರವಸೆ ನಮಗೆ, ಕನಿಷ್ಠ ವೇತನ, ಕನಿಷ್ಠ ವೇತನ. ಅನಿರ್ದಿಷ್ಟಾವಧಿ ಮುಷ್ಕರ, ಅನಿರ್ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಏನೇ ಬರಲಿ, ಏನೇ ಬರಲಿ. ದಯವಿಟ್ಟು ಮೀಡಿಯಾದಲ್ಲಿ ಎರಡೂ ಕೈ ಮೇಲ್ ಬರುತ್ತೆ, ಎರಡು ಕೈ ಮೇಲೆತ್ರಿ, ಎಲ್ರು ಎತ್ರಿ. ನಮ್ಮ ಒಗ್ಗಟ್ಟು ಹೇಗಿದೆ ಅಂತ ಗೊತ್ತಾಗ್ಲಿ. ಬಲೋ ಭಾರತ್ ಮಾತಾ ಕಿ. ಬಲೋ.
ಪ್ರಾರ್ಥನೆ, ಹಾಜರಿ, ಮಕ್ಕಳ ಹೆಸರು, ತಂದೆ ತಾಯಿಯ ಹೆಸರು, ಅವರು ಸೇವಿಸಿದ ಆಹಾರ ಹಾಗೂ ಕೆಲವು ಸಾಮಾನ್ಯ ಜ್ಞಾನದ ಬಗ್ಗೆ ಹಾಗೂ ದೇವರ ನಾಮಗಳನ್ನು ಸ್ಮರಿಸುವ ಹಾಡುಗಳನ್ನು ಹೇಳಿಕೊಡುವುದು. ವರ್ಷದ ಎಲ್ಲಾ ಮಕ್ಕಳನ್ನು ಒಂಬತ್ತು ಮೂವತ್ತಕ್ಕೆ ಕೇಂದ್ರಕ್ಕೆ ಕರೆತರುವಂತೆ ಸಹಾಯಕಿಯು ಮಾಡುವುದು. ಕೇಂದ್ರಕ್ಕೆ ಮಕ್ಕಳು ಬರುವ ಮುಂಚೆಯೇ ಕೇಂದ್ರದ ಒಳಗೂ ಹಾಗೂ ಹೊರಗೂ ಸ್ವಚ್ಛತೆಯ ಜೊತೆಗೆ ವಿಷ ಜಂತುಗಳು ಕೇಂದ್ರದ ಒಳಗಿವೆಯೇ.
ನೋಡಿ, ಐವತ್ತು ವರ್ಷ ಆಯಿತು ನಮ್ಮ ರಾಜ್ಯದಲ್ಲಿ ಅಂಗನವಾಡಿ ಪ್ರಾರಂಭ ಆಗಿ. ಅದು ಸಹ ದಿವಂಗತ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರು ಪ್ರಾರಂಭ ಮಾಡಿದಂಥ ಒಂದು ಕೂಸು ಇದು.
ಹೌದು ಮೇಡಮ್.
ಇವಾಗ ಸುವರ್ಣ ಒಂದು ಮಹೋತ್ಸವಕ್ಕೆ ಕಾಲಿಡುತ್ತಾ ಇರುವಂಥ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಕನಿಷ್ಠ ವೇತನವನ್ನು ಕೊಡಬೇಕು ಅಂತ ಇಡೀ ರಾಜ್ಯದಿಂದ ಇವಾಗ ಮತ್ತೆ ಹೋರಾಟ ಪ್ರಾರಂಭ ಮಾಡಿದ್ದಾರೆ. ಅವ್ರ ಜೊತೆಯಲ್ಲಿ ನಾನು ಇರ್ತೇನೆ ಆಯೋಗ ಅಧ್ಯಕ್ಷೆಯಾಗಿ. ಖಂಡಿತವಾಗ್ಲೂ ನಾನು ಸರ್ಕಾರದ ಮತ್ತು ಇವರ ಮಧ್ಯೆ ನಾನು ಆ ಒಂದು ಬ್ರಿಡ್ಜಿನ ಒಂದು ಕೆಲಸವನ್ನು ನಾನು ಖಂಡಿತ ಮಾಡ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವರ ಬೇಡಿಕೆಗಳನ್ನು ಎಲ್ಲವನ್ನ ನಾನು ತಿಳಿಸ್ತೇನೆ ಮತ್ತು ಒಂದು ಸಮಯವನ್ನು ಸಹ ನಿಗದಿಪಡಿಸಿ ಅಂಗನವಾಡಿ ಏನು ನಾಯಕಿಯರಿದ್ದಾರೆ ಅವ್ರ ಜೊತೆ ಮಾತಾಡಿಸುವಂಥ ಕೆಲಸವನ್ನು ಸಹ ನಾನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನಾನು ಸಂಪೂರ್ಣವಾಗಿ ಅಂಗನವಾಡಿ ಕಾರ್ಯಕರ್ತೆಯರ ಪರವಾಗಿ ಈ ಹೋರಾಟಕ್ಕೆ ನನ್ನ ಸಂಪೂರ್ಣ ಬೆಂಬಲ ಇದೆ. ಅವರೆಲ್ಲ ತಾಯಂದಿರು, ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ನಮ್ಮ ಕರ್ನಾಟಕದ ಗ್ರಾಮೀಣ ಮಟ್ಟದಲ್ಲಂತೂ ನಾನು ಹದಿನೇಳು ಜಿಲ್ಲೆ ಪ್ರವಾಸ ಮಾಡಿದ್ದೇನೆ. ಇವತ್ತಿಗೆ ಗ್ರಾಮೀಣ ಮಟ್ಟದ ಜನರ ಮಕ್ಕಳ, ಹೆಣ್ಣು ಮಕ್ಕಳ ಒಂದು ಏನಾದರೂ ಒಂದು ಆರೋಗ್ಯವನ್ನು ಅಥವಾ ಅವರ ಮಾನಸಿಕ ಒಂದು ವ್ಯವಸ್ಥೆಯನ್ನು ಕಾಪಾಡ್ತಾ ಇದ್ದರೆ ಅದು ಅಂಗನವಾಡ ಕಾರ್ಯಕರ್ತೆಯರು ಮತ್ತು ಆಶಾ ಕಾರ್ಯಕರ್ತೆಯರು. ಊರಿನಲ್ಲಿ ಒಂದು ಹೆಣ್ಣು ಮಗಳು ಯಾರ್ದಾದ್ರೂ ಮನೆಯಲ್ಲಿ ಹೆಣ್ಣು ಮಗಳು ಬಸ್ರಿ ಆಗಿದ್ದಾಳೆ ಅಂತ ಅವ್ರ ಮನೆಯವ್ರಿಗೆ ಗೊತ್ತಿರೋಲ್ಲ, ಆದರೆ ಆಶಾ ಕಾರ್ಯಕರ್ತೆ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮೊದಲು ಗೊತ್ತಾಗುತ್ತೆ. ಎರಡೂವರೆ ತಿಂಗಳಿಗೆ ಆ ತಾಯಿ ಆ ಮನೆಯಲ್ಲಿ ಗರ್ಭಿಣಿ ಆಗಿದ್ದಾಳೆ, ಅವಳಿಗೆ ಹೇಗೆ ಮಗು ಜನನ ಆಗೋ ತನ ಯಾವ ಥರ ಆರೈಕೆ ಮಾಡಬೇಕು, ಕೂಸು ಹುಟ್ಟಿದ ಮೇಲೆ ಮಾತೃವಂದನ, ನಮ್ಮ ಸರ್ಕಾರದ ಯೋಜನೆಗಳನ್ನು ಆ ಹೆಣ್ಮಕ್ಳು ಆ ತಾಯಿಗೆ ಹೇಗೆ ಮುಟ್ಟಿಸ್ಬೇಕು, ಆರು ವರ್ಷ ತನ ಆ ಮಗುವನ್ನು ಯಾವ ಥರ ಆರೋಗ್ಯವಾಗಿ ಕಾಪಾಡಬೇಕು, ಪ್ರತಿಯೊಂದು ಹಂತದಲ್ಲೂ ಅಂಗನವಾಡಿ ಕಾರ್ಯಕರ್ತೆಯರ ಕೆಲಸ, ಶ್ರಮ ನಾವು ಎರಡು ಪದಗಳಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದೆಲ್ಲ ಕಷ್ಟಪಟ್ಟು ನಮ್ಮ ಸಮಾಜದ ಒಂದು ಒಂದು ಆರೋಗ್ಯದ ಸ್ಥಿತಿಯನ್ನು, ನಮ್ಮ ಮಕ್ಕಳ ಆರೋಗ್ಯದ ಸ್ಥಿತಿಯನ್ನು ಕಾಪಾಡ್ತಾರೆ ಅನ್ನೋದರಲ್ಲಿ ಎರಡನೇ ಮಾತೇ ಇಲ್ಲ. ಸೊ ಹಾಗಾಗಿ ಇವ ಅವರ ಒಂದು ಹೋರಾಟಕ್ಕೆ ಇವತ್ತು ಪಾಪ ಸಾವಿರಾರು ಸಂಖ್ಯೆಯಲ್ಲಿ ಅಂಗನವಾಡಿ ಕಾರ್ಯಕರ್ತರು ಬರ್ತಾ ಇದ್ದಾರೆ. ಎಲ್ಲ ಊರುಗಳಿಂದ ಇಡೀ ಕರ್ನಾಟಕದಾದ್ಯಂತ ಬರ್ತಾ ಇದ್ದಾರೆ. ಶೌಚಾಲಯದ ಕೊರತೆ ಇದೆ ಅಂತ ಹೇಳಿದ್ರು, ನೀರಿನ ಕೊರತೆ ಕೊರತೆ ಇದೆ, ಊಟದ ಕೊರತೆ ಇದೆ ಅಂತ ಹೇಳಿದ್ರು.
ಕುಡಿಯಕ್ಕೆ ನೀರು, ಊಟ.
ಎಲ್ಲವನ್ನ ಎಲ್ಲ ವಾಲಂಟಿಯರ್ಸ್ ಜೊತೆ ಮಾತಾಡಿ ಅವರಿಗೆ ಎಷ್ಟಾಗತ್ತೆ ಅಷ್ಟು ಸಂಪೂರ್ಣ ಸಹಕಾರವನ್ನು ನಾನು ಖಂಡಿತ ಅವ್ರ ಜೊತೆ ನಿಂತ್ಕೊಂಡು ಮಾಡ್ತೇನೆ.
ಮೇಡಮ್, ಇವರ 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 ಬೇಡಿಕೆಗಳ.
ನಮಸ್ಕಾರ. ಇವತ್ತೇನಪ್ಪಾ ಅಂದ್ರೆ ಬೃಹತ್ ಮಟ್ಟದ ಹೋರಾಟ ಹಮ್ಮಿಕೊಂಡಿದೀವಿ. ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರ ಸಂಘದಿಂದ ಒಂದು ಬೃಹತ್ ಮಟ್ಟದ ಹೋರಾಟ ಇಟ್ಕೊಂಡಿದೀವಿ. ಇಡೀ ರಾಜ್ಯಾದ್ಯಂತ ನಮ್ಮ ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿಯರು ಏನಿದ್ದಾರೆ ಅವರೆಲ್ಲ ಇವತ್ತು ಭಾಗವಹಿಸಿದ್ದಾರೆ, ಇನ್ನೂ ಕೂಡ ಬರ್ತಾ ಇದ್ದಾರೆ. ಆ, ಇವಾಗ ನಮ್ಮ ಮನವಿನ ತಗೊಂಡು ಹೋಗಿದ್ದಾರೆ, ಸರ್ಕಾರಕ್ಕೆ ತಿಳಿಸ್ತೀವಿ, ಬಜೆಟ್ ನಡೀತಾ ಇದೆ ಮೇಡಮ್, ಅಲ್ಲಿ ಹೋಗಿ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿಗ ಇವಾಗ ನಾವು ಸ್ಟ್ರೈಕ್ಗೆ ಕೂತಿದೀವಿ ಅಂತ ಅಲ್ಲಿವರೆಗೂ ಹೋಗಿದೆ ಅಂತ ಗೊತ್ತಾದ್ಮೇಲೆ ನಮ್ಮ ಕನಿಷ್ಠ ವೇತನ ಏನಿದೆ ಅದನ್ನ ಜಾರಿ ಮಾಡಿದ್ರೆ ನಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಯಾಕೆಂದ್ರೆ ಚಳಿ ಇದೆ ತುಂಬಾ, ಆ, ಚಳಿನಲ್ಲಿ ನಾವು ಹೆಣ್ಮಕ್ಳನ್ನ ಕೂರ್ಸ್ಕೊಂಡಿದೀವಲ್ಲ ಅಂತ ಹೇಳಿ ಅವ್ರು ಯೋಚನೆ ಮಾಡ್ಬೇಕಾಗುತ್ತೆ. ಲಾಸ್ಟ್ ಹೋದ ವರ್ಷನೂ ಹೀಗೆ ಕೂತಿದ್ವಿ, ಭರವಸೆ ಕೊಟ್ಟು ಕಳ್ಸಿದ್ರು ನಮ್ಮನ್ನ, ನಿಮ್ಗೆ ಸ ಇದನ್ನ ಏನಿದೆ ಅಮೌಂಟು ನಾವು ಕನಿಷ್ಠ ವೇತನ ಮಾಡ್ತೀವಮ್ಮ, ನೀವು ಮುಷ್ಕರ ಹಿಂಪಡಿಬೇಕು ಅಂತ ಹೇಳಿ ಬರೀ ಭರವಸೆ ಕೊಟ್ಟು ಹೋಗಿದ್ರು. ಈ ಸರಿ ಮಾತ್ರ ನಾವು ಆ ಸುಳ್ಳು ಭರವಸೆಗೆ ಎದ್ದು ಹೋಗೋರೇ ಅಲ್ಲ, ನಮ್ಗೆ ಲಿಖಿತ ರೂಪದಲ್ಲಿ ಕೊಡ್ಬೇಕು. ನಮ್ಮ ಕನಿಷ್ಠ ವೇತನ ಏನ್ ಕೇಳಿದೀವಿ, ಅಂಗನವಾಡಿ ಕಾರ್ಯಕರ್ತರಿಗೆ ಇಪ್ಪತ್ತೈದು ಸಾವಿರ ಕೇಳಿದೀವಿ, ಸಹಾಯಕಿಯರಿಗೆ ಹನ್ನೆರಡು ಸಾವಿರ ಕೇಳಿದೀವಿ. ಇದನ್ನ ಬರ್ದು ಕೊಟ್ರೆ ಮಾತ್ರ ನಾವ್ ಇಲ್ಲಿಂದ ಹೋಗ್ತೀವಿ ಅಂತ ಹೇಳಿ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ ಸರ್. ಉಮಾಮಣಿ ಕೆ ಎಲ್, ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರ ಸಂಘದ ಪ್ರಧಾನ ಕಾರ್ಯದರ್ಶಿ.